Hello, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ, ಬಿಂದಾಸ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ಗೆ ದಿಂಡು ಸುತ್ತುವುದು ಹೇಗೆ ಅಂತ ತಿಳಿಸ್ಕೊಡ್ತೀವಿ ನೋಡಿ. ಸೊ ನಾವು ಮೊದಲಿಗೆ ಫಸ್ಟ್ ಹೇಳ್ದಂಗೆ 4 ಥರ ಪದರ, ನಮ್ಮ 4 ಎಳೆ ದಾರ ಮಾಡ್ಕೊಳ್ಳಿ. ಸೊ ನೋಡಿ, ನಿಮ್ಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ತಕ್ಕಂಗೆ ಸ್ವಲ್ಪ ದಾರ ಉದ್ದನೇ ಇರಲಿ, ಯಾಕಂದರೆ ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಕಾದರೆ ಬಿಟ್ಕೊಂಡು ಮಿಕ್ಕಿದ್ದು ಕಟ್ ಮಾಡ್ಕೋಬೋದು. ಸೊ ಇವಾಗ 4 ಎಳೆ ದಾರ ಹಾಕಿದ್ದಾಯಿತು, ಸಿಂಗಲ್ ದಾರದಲ್ಲಿ 4 ಪದರ ಥರ ಮಾಡಿಕೊಂಡು ಇವಾಗ ಲಾಸ್ಟ್ ಫಿಂಗರ್ ಏನಿದೆ ಅದಕ್ಕೆ ನೀವು ಸುತ್ಕೊಬೇಕು ಒಂದು ಕಡೆಯಿಂದ ಎಡ್ಜಿಂದ. ಇನ್ನು ಮತ್ತೆ ಹಂಗೆ ಇವಾಗ ನೆಕ್ಸ್ಟ್ ಅದು ಹಂಗೆ ಕಂಟಿನ್ಯೂ ಮಾಡಬೇಕು ದಾರ ಫುಲ್. ಅದನ್ನ ಯಾವತ್ತೂ ಯಾವುದೇ ರೀತಿ ಕಟ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ನೋಡಿ, ಅದು ಹಂಗೆ ಇರುತ್ತೆ. ಅದ್ರ ಕೆಳಗಡೆಗೆ ನೀವು ಒಂದು 2 ಸೆಂಟಿಮೀಟರ್ ಬಿಟ್ಟು ನೀವು ಅದನ್ನು ಹಂಗೆ ಕಟ್ಕೊಳ್ಳಿ. ನೋಡಿ, ಆ ದಾರ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಕಟ್ ಮಾಡಬೇಡಿ, ಹಂಗೆ ಬಿಡಿ. ಸೊ ಇವಾಗ ಸಿಂಗಲ್ ಏನಿದೆ ಡಬಲ್ ದಾರ. ಸೊ ಇವಾಗ 2 ಹೂವನ ತೊಗೊಂಡು, ಮಲ್ಲಿಗೆ ಹೂವು ತೊಗೊಂಡು ಈ ರೀತಿ ಕಟ್ಕೊಂಡು ಫಸ್ಟ್ 2 ಕಟ್ಕೊಂಬಿಡಿ, ಆಮೇಲೆ ಈ ಥರ ಸುತ್ಕೊಳ್ಳಿ. ಈ ಥರ ನೋಡಿ, ಟೈಟಾಗಿ ಇಟ್ಕೊಳ್ಳಿ ಸ್ವಲ್ಪ. ಒಂದು ಹೂವು ಮೇಲೆ ಇಟ್ಟು ಒಂದು ರೌಂಡ್ ಬಂದು ಆ ಹೂವು ಮೇಲೆ ಕುತ್ಕೋಬೇಕು ದಾರ. ನೆಕ್ಸ್ಟ್ ಹಂಗೆ ತಿರುಗಿಸ್ತಾ ಇರ್ರಿ. ನೋಡಿ, ಒಂದು ಹೂವು ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ಕೂರಿಸ್ಕೊಳ್ಳಿ ಅಷ್ಟೇ. ಇವಾಗ ನೋಡಿ, ಒಂದು ಹೂವು ಇಟ್ಕೊಂಡು ಅದ್ರ ಮೇಲೆ ಒಂದು ರೌಂಡ್ ಬಂದು ಸೊ ದಾರ ಬಂದು ಅದ್ರ ಹೂವು ಪಕ್ಕದಲ್ಲೇ ಬರುತ್ತೆ. ಸೊ ಇನ್ನೊಂದು ಹಂಗೆ ಇಟ್ಕೊಳ್ಳಿ, ಒಂದು ರೌಂಡ್ ಬನ್ನಿ. ಸೊ ಇದೇ ಥರ ಸುತ್ತು ರೌಂಡ್ ಬರಬೇಕು ನೀವು ಮಲ್ಲಿಗೆ ಹೂವು. ನೀವೇನು ಸುತ್ತಿದ್ದೀರ ಮಲ್ಲಿಗೆ ಹೂವು, ಸೊ ಅದನ್ನ ಟೈಟಾಗಿ ಇಟ್ಕೊಳ್ಳಿ. ಮೇಲೂ ದಾರ ಟೈಟಾಗಿ ಇಟ್ಕೊಳ್ಳಿ, ಕೆಳಗಡೆ ದಾರನೂ ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ. ಹಾಗಂತ ಜಾಸ್ತಿ ಜೋರಾಗಿ ಎಳಿಬೇಡಿ, ಕಟ್ಟಾಗೋಗುತ್ತೆ. ಸೊ ನೋಡಿ, ಈ ಥರ ಒಂದು ರೌಂಡ್ ನೋಡಿ, ಈ ಥರ ಫ್ಲವರ್ ಟೈಪ್ ಬಂತಿದ್ದು. ಸೊ ನಿಮ್ಗಲ್ಲಿ ಲಾಸ್ಟ್ ಫಿಂಗರಲ್ಲಿ ಏನಿದೆ ಅದನ್ನು ಸ್ವಲ್ಪ ಬೇಕಾದ್ರೆ ನೀವು ಬಿಟ್ಕೊಳ್ಳಿ, ಸ್ವಲ್ಪ ಟೈಟ್ ಆಗ್ತಾ ಇರುತ್ತೆ. ಕೆಳಗಡೆ ಹೂವು ಬರ್ತಾ ಇದ್ದಂಗೆಲ್ಲ ಅದು ಟೈಟ್ ಆಗ್ತಾ ಇರುತ್ತೆ. ನೋಡಿ, ಈ ಥರ ನೀವು ದಿಂಡು ಸುತ್ಕೊತಾ ಬನ್ನಿ. ನೋಡಿ, ಈ ಥರ ದಿಂಡು ಸುತ್ತಾ ಇದ್ದರೆ ನಿಮ್ಗೆ ಅಲ್ಲಿ ಗೊತ್ತಾಗೋಗುತ್ತೆ ಯಾವುದು ಸ್ವಲ್ಪ ದಾರ ಬಿಡಬೇಕಾಗುತ್ತೆ ಅಂತ. ಸೊ ನೋಡಿ, ಈ ಥರ ಸುತ್ಕೊತಾ ಬಂದರೆ ನೋಡಿ, ಇದೇ ಥರ ಇದೇ ರೀತಿ ನೀವು ದಿಂಡು ಸುತ್ತಾ ಬನ್ನಿ.
ನೀವು ಅದನ್ನು ಮೇಲೆಗಡೆ ಫಿಂಗರ್ ಏನು ಇಟ್ಟಿದ್ದೀರಾ ಬೆರಳು, ಅದನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಲೂಸ್ ಬಿಡಬೇಡಿ. ಲೂಸ್ ಬಿಟ್ಟರೆ ಹೂವು ಎಲ್ಲ ಉದುರೋಗುತ್ತೆ. ಸೊ ಇದರಲ್ಲಿ ನಿಮಗೆ ಕಾಯಿ ಮೊಗ್ಗು ಬರುತ್ತೆ. ಸೊ ನೀವು ಒಂದೇ ಈವನ್ ಆಗಿರೋಂಥ ಮೊಗ್ಗನ್ನು ತೊಗೊಂಡು ಇದಕ್ಕೆ ದಿಂಡಿಗೆ ನೀವೇನು ಸುತ್ತೀರ ದಿಂಡು, ಅದಕ್ಕೆ ಮೊಗ್ಗು ಹಾಕಿದ್ರೆ ಅಷ್ಟು ಲುಕ್ಕಾಗಿ ಬರೋಲ್ಲ. ಯಾಕಂದರೆ ಎಲ್ಲ ಒಂದೇ ಥರ ಈವನಲ್ಲಿದ್ದರೆ ಚೆನ್ನಾಗಿರುತ್ತೆ. ಮೊಗ್ಗು ಹಾಕಿದ್ರೆ ಸ್ವಲ್ಪ ಒಳಗಡೆ ಹೋಗ್ಬಿಡುತ್ತೆ, ಆವಾಗ ಸ್ವಲ್ಪ ಚಿಕ್ಕದಾಗೋಗುತ್ತೆ. ಸೊ ಅದಕ್ಕೆ ನೀವು ಏನು ಮಾಡ್ತೀರ ಅಂದರೆ ಒಂದೇ ಮೀಡಿಯಮ್ ಸೈಜಲ್ಲಿರೋ ಮೊಗ್ಗನ್ನ ತೊಗೊಂಡು ನೋಡಿ ಫ್ರೆಂಡ್ಸ್, ಇಷ್ಟುದ್ದ ದಿಂಡು ಸುತ್ತಿದ ಮೇಲೆ ಈಗ ಕನಕಾಂಬ್ರ ಹಾಕ್ಕೋಬೇಕು. ಸೊ ಕನಕಾಂಬ್ರನ ಅದೇ ಲೆವೆಲ್ಗೆ ನೀವೇ ಎತ್ತಾಕ್ಕೊಳ್ಳಿ. ನೋಡಿ, ಎರಡೆರಡು ಈಗ ನಾವು ಎರಡೆರಡು ಹಾಕ್ಕೊತಿದ್ದೀವಿ ಕನಕಾಂಬ್ರ, ಯಾಕಂದರೆ ಸ್ವಲ್ಪ ದಪ್ಪ ಗಟ್ಟಿಯಾಗಿರಲಿ ಅಂತ 2 3 ಹಾಕ್ಕೊತಿದ್ದೀವಿ ಒತ್ತ. ನೋಡಿ, ಇದನ್ನು ಅಷ್ಟೇ ಇದೇ ಥರ ಒಂದು ರೌಂಡ್ ಸುತ್ತು ಇಟ್ಕೊಂಡು ಬನ್ನಿ ಈ ಥರ. ನೋಡಿ, ಅದ್ರ ಮೇಲೆ ಒಂದು ಈ ಥರ ಇಟ್ಕೊಂಡು ಬಂದರೆ ನೋಡಿ ಈ ಥರ ಸುತ್ಕೊತ ಬರಬೇಕು ಒಂದು ರೌಂಡ್ ಫುಲ್ಲು. ಒಂದು ರೌಂಡ್ ಇಲ್ಲ ಎರಡು ರೌಂಡು ಅಂದರೆ ಒಂದು ಸ್ವಲ್ಪ ದಪ್ಪ ಬೇಕಾದರೆ ನೀವು ದಪ್ಪದಾಗ ಸುತ್ಕೊಳ್ಳಿ ಈ ಥರ. ಕನಕಾಂಬ್ರ ಎಷ್ಟಕ್ಕೆ ಬೇಕೋ ಅಷ್ಟು ನೀವು ನೋಡಿಕೊಂಡು, 2 ಲೇಯರ್ ಬೇಕಾ 1 ಲೇಯರ್ ಬೇಕಾ ನೀವು ನೋಡಿಕೊಂಡು ನೀವು ಸುತ್ಕೊಳ್ಳಿ ಈ ಥರ. ಸೊ ನಾವು ಎರಡೆರಡು ಇಟ್ಕೊತಾ ಇದ್ವಿ ಕನಕಾಂಬ್ರ, ನೀವು ಬೇಕಿದ್ರೆ ಒಂದೊಂದು ಇಟ್ಕೋಬೋದು. ನೋಡಿ ನಾವಿವಾಗ ಕನಕಾಂಬ್ರ 2 ಸುತ್ತು ಮಾತ್ರ ಫುಲ್ ಒಂದು ರೌಂಡ್ ಫುಲ್ಲು ಒಂದು ರೌಂಡ್ ಫುಲ್ 2 ಸರಿ ಹಾಕ್ಕೊಂಡಿದ್ದೀವಿ ಅಷ್ಟೇ. ಯಾಕಂದರೆ ನಾವು ಇಷ್ಟೇ ಸುತ್ತಿರೋದಕ್ಕೋಸ್ಕರ. ಇವಾಗ ನೆಕ್ಸ್ಟು ನಾವು ಇದು ಹಾಕ್ಕೊತಿದ್ದೀವಿ ಮಲ್ಲಿಗೆ. ನಾವು ಇಷ್ಟು ಚಿಕ್ಕದಾಗಿ ಸುತ್ತಾ ಇರೋದಕ್ಕೋಸ್ಕರ ನಾವು ಈ ಥರ ಇದು ಮಾಡ್ಕೊತಿದ್ದೀವಿ. ಕ್ಲೀನಾಗಿ ಸ್ವಲ್ಪ ಗ್ರಿಪ್ಪಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್, ಬಿಡಬೇಡಿ, ಲೂಸ್ ಬಿಟ್ಟರೆ ಎಲ್ಲ ಉದುರೋಗುತ್ತೆ. ನೋಡಿ, ಮೇಲೇನೂ ನೀವು ಬ್ಯಾಲೆನ್ಸ್ ಮಾಡಬೇಕು, ಕೆಳಗಡೆನೂ ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ಮತ್ತೆ ಇಷ್ಟು ದೂರ ಆದಮೇಲೆ ಇವಾಗ ನಾವು ತಿರ್ಗಾ ಕನಕಾಂಬ್ರ ಸುತ್ತಕ್ಕೆ ಇಟ್ಕೊತಿದ್ದೀವಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ಕನಕಾಂಬ್ರ 2 ರೌಂಡ್ ಬಂದಿದ್ದಾಯಿತು. ಇವಾಗ ತಿರ್ಗಾ ಮತ್ತೆ ಮಲ್ಲಿಗೆ ಇಟ್ಕೊತ ಇದ್ದೀವಿ. ಮಲ್ಲಿಗೆ ಇಟ್ಕೊಂಡು ತಿರ್ಗಾ ಸುತ್ಕೊತೀವಿ. ತಿರ್ಗಾ ಅಷ್ಟುದ್ದ ಅಷ್ಟು ಇವಾಗ ನಾವೇನು ಮಲ್ಲಿಗೆ ಕನಕಾಂಬ್ರದಿಂದ ಕನಕಾಂಬ್ರಕ್ಕೆ ಬಂದಿದೆ ಮಲ್ಲಿಗೆ ಹೂವು, ಅಷ್ಟಿಗೆ ಇನ್ನೊಂದು ರೌಂಡ್ ನಾವು ಸುತ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಮೊಗ್ಗು ಮೊಗ್ಗು, ಇದೆಲ್ಲ ದಿಂಡು ಸುತ್ತಕ್ಕಾಗಲ್ಲ. ಸೊ ಇದನ್ನು ನೋಡಿ ನಾನು ಡಿವೈಡ್ ಮಾಡಿದ್ದೀನಿ ಈ ಥರ. ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದನ್ನೆಲ್ಲ ಈ ಥರ ಮಲ್ಲಿಗೆ ಹೂವು ಈ ಥರ ಸಪ್ರೇಟ್ ಮಾಡಿದ್ದೀನಿ, ಮೊಗ್ಗಿರೋದು ಈ ಕಡೆ ಸಪ್ರೇಟ್ ಮಾಡಿದ್ದೀನಿ. ಇನ್ನು ಇದನ್ನು ದಿಂಡಿಗೆ ಹಾಕಿದ್ರೆ ಅಷ್ಟು ಸುತ್ತವಾಗ ಚೆನ್ನಾಗಿ ಕಾಣಿಸಲ್ಲ. ಕೋಸೋದಕ್ಕೆ ಬೇಕಾದರೆ ಹಾಕ್ಕೋಬೋದು, ಬಟ್ ಇದು ಸೂಜಿಯಲ್ಲಿ ಕೋಸೋದಕ್ಕೆ ಹಾಕ್ಕೋಬೋದು. ಇದು ದಿಂಡು ನಾವು ಕೈಯಾರ ಸುತ್ತೀವಲ್ಲ, ಸೊ ಅದರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಹಿಡ್ಕೊಳ್ಳೋಕ್ಕೆ. ಸೊ ನೋಡಿ, ಮತ್ತು ಅದೇ ರೀತಿ ಮಾಡಿ ಸುತ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ಇಷ್ಟುದ್ದ ಮಲ್ಲಿಗೆ ಸುತ್ತಿದ್ದಾಯ್ತು. ಇವಾಗ ತಿರ್ಗಾ ಮತ್ತೆ ಕನಕಾಂಬರ ಹಾಕ್ತಿದ್ದಾರೆ. ಇದು ಅವರು ಮೆಷರ್ಮೆಂಟ್ ಇಕ್ಕೊತಿದ್ದಾರೆ. ಕೆಳಗಡೆ ಬಂದು ಫಸ್ಟು ಸೆಕೆಂಡ್ ಸೆಂಟ್ರಿಗೆ ಬರೋದು, ಸೆಂಟ್ರಿಗೆ ಬರುತ್ತೆ ಅದು. ಹೂವು ದಿಂಡು ಎರಡು ಸೈಡ್ ಇಟ್ಕೊಂಡ್ರೆ ಸೆಂಟ್ರಿಗೆ ಬರುತ್ತೆ ಕನಕಾಂಬರ. ನೋಡಿ, ಅದಕ್ಕೆ ಇವಾಗ ಮತ್ತೆ ಇದೆ 2 ಲೇಯರು ಕನಕಾಂಬರ ಸುತ್ತಿದ್ದಾರೆ ಇವಾಗ ನೋಡ್ತಿರ್ಬೋದು. ನೋಡಿ ಫ್ರೆಂಡ್ಸ್, ಈಗ 2 ರೌಂಡ್ ಆಯಿತು ಕನಕಾಂಬರ. ಮತ್ತು ಇವಾಗ ಮಲ್ಲಿಗೆ ಹೂವು ಸುತ್ತಿದ್ದಾರೆ. ನೀವು ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್, ಏನಪ್ಪ ಇದು ಸುತ್ತವಾಗ ಮೇಲೆ ಹೋಗ್ತಾರೆ ಅಂತ. ಅದು ಸುತ್ತವಾಗಲೇ ಕೈ ಮೇಲೆ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನೋಡಿ, ಸುತ್ತಬೇಕಾದ್ರೆ ಕೈ ಮೇಲೆ ಹೋಗೇ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ದಿಂಡು ಸುತ್ತಿದ್ದಾಯಿತು. ಇವಾಗ ನಾವು ಇಲ್ಲಿ ಎಂಡಿಗೆ ಮಾಡ್ತಾಯಿದ್ದೀವಿ. ಇವಾಗ ನೋಡ್ತಿರ್ಬೋದು, ಇಲ್ಲಿ ಇವಾಗ ದಾರಾನ ಗಂಟು ಹಾಕ್ಕೊತಿದ್ದೀವಿ. ಸೊ ನೋಡಿ, ಟೈಟಾಗಿ ಗಂಟು ಹಾಕ್ಕೊಳ್ಳಿ. ತಿರ್ಗಾ ಹೂವು ಬಿಟ್ಕೊಬಿಡುತ್ತೆ. ಫಸ್ಟ್ ನೀವು ಗ್ರಿಪ್ಪಾಗಿ ಹಾಕ್ಕೊಂಡು ಟೈಟಾಗಿ ಗಂಟು ಕೊಟ್ಕೊಳ್ಳಿ, 2 ಗಂಟು ಹಾಕ್ಕೊಳ್ಳಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಫುಲ್ ರೆಡಿ ಆಗಿದ್ಮೇಲೆ ಈ ಥರ ಬಂದಿದೆ. ಸೊ ಹಿಂಗೆ. ಸೊ ನೋಡಿ, ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನಷ್ಟು ವೀಡಿಯೋಸ್ಗೆ ಕಾಯ್ತಾರೆ. Thank you.